ಸುತ್ತಳತೆ ಮತ್ತು ಬಾಹುಗಳ ಅನುಪಾತವನ್ನು ನೀಡಿದಾಗ ತ್ರಿಭುಜದ ರಚನೆ. ಪ್ರಶ್ನೆ ಈ ರೀತಿ ಇದೆ. ಸುತ್ತಳತೆ ಹದಿನೆಂಟು ಸೆಂಟಿಮೀಟರ್ ಮತ್ತು ಎರಡು ಇಷ್ಟು ನಾಲ್ಕು ಇಷ್ಟು ಮೂರರ ಅನುಪಾತದಲ್ಲಿ ಬಾಹುಗಳಿರುವಂತೆ ಎಂ ಎನ್ ಒ ತ್ರಿಭುಜ ರಚಿಸಿರಿ. ಮೊದಲು ನಾವು ಒಂದು ಕರಡು ಚಿತ್ರವನ್ನು ರಚನೆ ಮಾಡೋಣ. ಸರಿಯಾಗಿಲ್ಲ. ಈ ಮೇಲ್ಭಾಗದನ್ನ ಎಂ ಅಂತ ತಗೋಣ, ಇದನ್ನ ಏನಂತ ತೆಗೆದುಕೊಳ್ಳೋಣ, ಇದನ್ನ ಓ ಅಂತ ತೆಗೆದುಕೊಳ್ಳೋಣ. ಎಂ ಎನ್ ಒ ಒಂದು ತ್ರಿಭುಜ ಆಗಿದೆ. ಈ ಅಳತೆ ಮೊದಲನೇದು ಎಂ ಎನ್ ಅಂತ ತಗೊಂಡ್ಕೊಂಡ್ರೆ ಇದು ಎರಡರ ಅನುಪಾತದಲ್ಲಿದೆ. ಹಾಗಾಗಿ ನಾವು ಅನುಪಾತವನ್ನ ಎರಡು ಎಕ್ಸ್ ಅಂತ ತಗೋಣ. ಎಂ ಎನ್ ಬಾಹುವಿನ ಅಳತೆ ಎರಡು ಎಕ್ಸ್, ಎನ್ ಒ ನಾಲ್ಕಿದೆ, ಇದನ್ನ ನಾಲ್ಕು ಎಕ್ಸ್ ಅಂತ ತಗೋಣ. ಎನ್ ಒ ಬಾಹುವಿನ ಅಳತೆ ನಾಲ್ಕು ಎಕ್ಸ್ ಆಗಿದೆ. ಅದೇ ರೀತಿ ಎಂ ಎಂ ಒ ಮೂರು ಅಂತ ಹೇಳ್ತಾರೆ ಅನುಪಾತ, ಅದನ್ನ ಮೂರು ಎಕ್ಸ್ ಅಂತ ನಾವು ತೆಗೆದುಕೊಳ್ಳೋಣ. ಮೊದಲೇ ನೀವು ಹೇಗೆ ಸುತ್ತಳತೆ ಮತ್ತು ಅನುಪಾತವನ್ನ, ಅನುಪಾತ ಅಂದರೆ ಬಾಹುವಿನ ಅನುಪಾತವನ್ನು ನೀಡಿದಾಗ ತ್ರಿಭುಜದ ರಚನೆಯನ್ನ ಆಗಲೇ ಕಲ್ತಿದ್ದೀರಾ. ಈಗ ಬೇರೆ ವಿಧಾನದಲ್ಲಿ ನಾವು ಈ ತ್ರಿಭುಜವನ್ನ ರಚನೆ ಮಾಡಬಹುದು. ಹೇಗೆ ನಮಗೆಲ್ಲ ತಿಳಿದಿರೋ ಹಾಗೆ ಸುತ್ತಳತೆಯನ್ನು ಅವರು ಕೊಟ್ಟಿದ್ದಾರೆ. ಅಂದ್ರೆ ಸುತ್ತಳತೆ ಅಂದ್ರೆ ತ್ರಿಭುಜದ ಮೂರು ಬಾಹುಗಳನ್ನ ಕೂಡಿದಾಗ ಬರುವಂತಹ ಮೊತ್ತವನ್ನ ಅದರ ಸುತ್ತಳತೆ ಅಂತ ಹೇಳ್ತೀವಿ. ಅಂದ್ರೆ ಮೂರು ಬಾಹುಗಳನ್ನ ಕೂಡಬೇಕು, ಅದರ ಅಳತೆಗಳನ್ನ. ಈಗ ಕೂಡೋಣ. ಮೂರು ಬಾಹುಗಳನ್ನ ಕೂಡ್ತಾ ಇದ್ದೀನಿ. ಮೊದಲನೇದು ಎಂ ಎನ್ ಬಾಹು ಪ್ಲಸ್ ಎನ್ ಒ ಬಾಹು ಪ್ಲಸ್ ಎಂ ಒ ಬಾಹು. ಈ ಮೂರು ಬಾಹುಗಳನ್ನ ಕೂಡಿದ್ರೆ ನಮಗೆ ಬರುವಂಥದ್ದು ಸುತ್ತಳತೆ. ತ್ರಿಭುಜ ಎಂ ಎನ್ ಒ the ಸುತ್ತಳತೆ ಬರುತ್ತೆ ನಮಗೆ. ಅವರಾಗಲೇ ಕೊಟ್ಟಿದ್ದಾರೆ ಸುತ್ತಳತೆ ಹದಿನೆಂಟು ಸೆಂಟಿಮೀಟರ್ ಅಂತ. ಇವಾಗ ಹಾಕೋಣ. ಎಂ ಎನ್ನ ಅಳತೆ ಎಷ್ಟಿದೆ? ಎಂ ಎನ್ ಅಳತೆ ಎರಡು ಎಕ್ಸ್, ಪ್ಲಸ್ ಎನ್ ಒನ ಅಳತೆ ನಾಲ್ಕು ಎಕ್ಸ್ ಇದೆ, ಪ್ಲಸ್ ಎಂ ಒನ ಅಳತೆ ಎರಡು ಎಕ್ಸ್ ಇದೆ. ಇಲ್ಲ, ಇಲ್ಲಿರುವಂಥದ್ದು ಮೂರು ಎಕ್ಸ್, ಮೂರು ಎಕ್ಸ್ ಸಮಚಿಹ್ನೆ. ತ್ರಿಭುಜ ಎಂ ಒದ ಸುತ್ತಳತೆ ಕೊಟ್ಟಿದ್ದಾರೆ, ಸುತ್ತಳತೆ ಹದಿನೆಂಟು ಸೆಂಟಿಮೀಟರ್ ಅಂತ. ಹದಿನೆಂಟು ಸೆಂಟಿಮೀಟರ್, ಹದಿನೆಂಟನ್ನು ಬರೆಯೋಣ. ಈಗ ಕೂಡೋಣ. ಎರಡಕ್ಕೆ ನಾಲ್ಕನ್ನು ಕೂಡಿದ್ರೆ ಆರು ಉತ್ತರ ಬರುತ್ತೆ. ಆರಕ್ಕೆ ಮೂರನ್ನ ಕೂಡಿದ್ರೆ ಒಂಬತ್ತು ಉತ್ತರ ಬರುತ್ತೆ. ಒಟ್ಟು ಒಂಬತ್ತು ಎಕ್ಸ್ ಸಮಚಿಹ್ನೆ ಹದಿನೆಂಟು. ಎಕ್ಸ್ ನಾವು ಇಲ್ಲೇ ಇಟ್ಕೊಂಡು ಒಂಬತ್ತನ್ನ, ಅಂದರೆ ಎರಡು ಕಡೆ ನಾವು ಒಂಬತ್ತರಿಂದ ಭಾಗಿಸ್ತಾ ಇದ್ದೀವಿ. ಆಗ ಇಲ್ಲಿ ಒಂಬತ್ತಕ್ಕೆ ಒಂಬತ್ತು ಹೊರಟೋಗುತ್ತೆ. ಇಲ್ಲಿ ಒಂಬತ್ತನ್ನು ಬರ್ತೀನಿ. ಒಂಬತ್ತೊಂದ್ಲಿ ಒಂಬತ್ತು, ಒಂಬತ್ತೆರಡ್ಲಿ ಹದಿನೆಂಟು. ಎಕ್ಸ್ನ ಬೆಲೆ ಎಕ್ಸ್ನ ಬೆಲೆ ಎರಡು ಸೆಂಟಿಮೀಟರ್ ಆಗಿದೆ. ಇಲ್ಲಿ ನಮಗೆ ಎಕ್ಸ್ನ ಬೆಲೆ ತಿಳಿತು. ಹಾಗಾದ್ರೆ ಬಾಹುಗಳ ಅಳತೆಗಳು ಎಷ್ಟೆಷ್ಟು ಅನ್ನೋದನ್ನ ತಿಳಿಬೇಕಲ್ವಾ? ಇದನ್ನ ಮುಂದಿನ ಪುಟದಲ್ಲಿ ಮಾಡೋಣ. ನಮಗೆ ಎಕ್ಸ್ನ ಬೆಲೆ ಗೊತ್ತಾಯಿತು. ಎಕ್ಸ್ನ ಬೆಲೆ ಎರಡು ಸೆಂಟಿಮೀಟರ್ ಅಂತ ಹೇಳಿ. ಈಗ ಎಂ ಎನ್ ಬಾಹುವಿನ ಅಳತೆ ಎಷ್ಟಿದೆ? ಎರಡು ಎಕ್ಸ್ ಇದೆ. ಎಕ್ಸ್ನ ಬೆಲೆ ನಮಗೆ ತಿಳಿದಿದೆ. ಎಕ್ಸ್ನ ಜಾಗಕ್ಕೆ ಏನಾಗ್ತೀವಿ? ಎರಡನ್ನು ಹಾಕ್ತೇವೆ. ಎರಡೆರಡ್ಲಿ ನಾಲ್ಕು ಸೆಂಟಿಮೀಟರ್. ಇಲ್ಲಿ ಕರಡು ಚಿತ್ರವನ್ನು ಹಾಕೋಣ, ನಿಮ್ಗೆ ಗೊತ್ತಾಗುತ್ತೆ. M N O, M N ಬಾಹುವಿನ ಅಳತೆ ಇದು ಎರಡು ಎಕ್ಸ್, ಇದು ನಾಲ್ಕು ಎಕ್ಸ್, ಇದು ಮೂರು ಎಕ್ಸ್ ಆಗಿದೆ. ಎಂ ಎನ್ ಬಾಹುವಿನ ಅಳತೆ ನಾಲ್ಕು ಸೆಂಟಿಮೀಟರ್ ಆಗಿದೆ. ಅದೇ ರೀತಿ ಎನ್ ಒ ಬಾಹುವಿನ ಅಳತೆ ನಾಲ್ಕು ಎಕ್ಸ್ ಅನುಪಾತದಲ್ಲಿದೆ. ನಾಲ್ಕು ಇಂಟು ಎಕ್ಸ್ನ ಬೆಲೆ ಎಷ್ಟಿದೆ? ಎರಡಿದೆ. ಎರಡನ್ನು ಗುಣಿಸಿ ನಾಲ್ಕನ್ನು ಎರಡು ಸಲ ಗುಣಿಸಿದ್ರೆ ಎಂಟು ಉತ್ತರ ಬರುತ್ತೆ, ಎಂಟು ಸೆಂಟಿಮೀಟರ್. ಅದೇ ರೀತಿ ಎಂ ಒ ಬಾಹುವಿನ ಅಳತೆ ಮೂರು ಎಕ್ಸ್ ಇದೆ. ಎಕ್ಸ್ನ ಬೆಲೆ ನಮಗೆ ತಿಳಿದಿದೆ. ಮೂರು ಇಂಟು ಎಕ್ಸ್ನ ಬೆಲೆ ಎರಡು, ಮೂರನ್ನು ಎರಡು ಸಲ ಗುಣಿಸಿದ್ರೆ ಆರು ಸೆಂಟಿಮೀಟರ್ ನಮಗೆ ದೊರೆಯುತ್ತೆ. ಈಗ ನಮಗೆ ಪ್ರತಿ ಬಾಹುವಿನ ಅಳತೆ ನಮಗೆ ತಿಳಿದಿದೆ. ಈಗ ನಾವು ಸುಲಭವಾಗಿ ಬಾಹುಗಳ ಅಳತೆ ಗೊತ್ತಿರೋದ್ರಿಂದ ಎಷ್ಟೆಷ್ಟಿದೆ ನೀವೇ ನೋಡಿ. ಎಂ ಎನ್ ಬಾಹುವಿನ ಅಳತೆ ನಾಲ್ಕು ಸೆಂಟಿಮೀಟರ್, ಎನ್ ಒ ಬಾಹುವಿನ ಅಳತೆ ಎಂಟು ಸೆಂಟಿಮೀಟರ್, ಎಂ ಒ ಬಾಹುವಿನ ಅಳತೆ ಆರು ಸೆಂಟಿಮೀಟರ್ ಇದೆ. ಈಗ ಮುಂದಿನ ಪುಟದಲ್ಲಿ ಅಳತೆಗನುಸಾರವಾಗಿ ಒಂದು ತ್ರಿಭುಜವನ್ನು ರಚನೆ ಮಾಡೋಣ.
ಈಗ ಕರಡು ಚಿತ್ರದಲ್ಲಿ ಇದು ಒಂದು ಕರಡು ಚಿತ್ರ. ಎಂ ಎನ್ ಒ ಅನುಪಾತದ ಪ್ರಕಾರ ಎಂ ಎನ್ ಎರಡು ಎಕ್ಸ್ ಇದೆ, ಎನ್ ಒ ನಾಲ್ಕು ಎಕ್ಸ್ ಇದೆ, ಎಂ ಒ ಮೂರು ಎಕ್ಸ್ ಇದೆ. ನಮಗೆ ಎಕ್ಸ್ನ ಬೆಲೆ ಗೊತ್ತಿದೆ, ಅದು ಎರಡಾಗಿದೆ. ಆಗ ಆ ಬಾಹುಗಳ ಅಳತೆ ಎಷ್ಟ ಬೆಲೆಯನ್ನು ಹೊಂದಿರ್ತವೆ ಅಂದರೆ ಇದು ಎಂ ಎನ್ ಒ ಅಳತೆಗಳು. ಎಂ ಎಂದು ನಾಲ್ಕು ಸೆಂಟಿಮೀಟರ್ ಆಗುತ್ತೆ. ಇನ್ನು ಎನ್ ಓದು ಎಂಟು ಸೆಂಟಿಮೀಟರ್ ಆಗಿದೆ. ಅದೇ ರೀತಿ ಎಂ ಓದು ಆರು ಸೆಂಟಿಮೀಟರ್ ಆಗಿದೆ. ಸ್ವಲ್ಪ ಬೇಕಾದ್ರೆ ಪರೀಕ್ಷೆ ಮಾಡೋಣ. ಹಿಂದೆ ನೋಡಿ ನೋಡಿ ಎಂ ಎಂದು ನಾಲ್ಕು ಸೆಂಟಿಮೀಟರ್, ಎನ್ ಓದು ಎಂಟು ಸೆಂಟಿಮೀಟರ್, ಎಂ ಓದು ಆರು ಸೆಂಟಿಮೀಟರ್. ಅದೇ ರೀತಿ ಇದೆ, ಎಂ ಎಂದು ನಾಲ್ಕು ಸೆಂಟಿಮೀಟರ್, ಎನ್ ಓದು ಎಂಟು ಸೆಂಟಿಮೀಟರ್, ಎಂ ಓದು ಆರು ಸೆಂಟಿಮೀಟರ್. ಈಗ ನಾವು ಪ್ರತಿ ಬಾಹುವಿನ ಅಳತೆಗಳನ್ನು ಕಂಡುಹಿಡಿದ್ವು. ಈಗ ಈ ಅಳತೆಗೆ ಅನುಸಾರವಾಗಿ ಒಂದು ತ್ರಿಭುಜವನ್ನು ರಚನೆ ಮಾಡೋಣ. ಮೊದಲು ಅಳತೆ ಪಟ್ಟಿಯನ್ನು ತೆಗೆದುಕೊಂಡು ಒಂದು ರೇಖಾಖಂಡವನ್ನು ರಚನೆ ಮಾಡೋಣ. ಅಳತೆ ಪಟ್ಟಿ, ಒಂದು ರೇಖಾಖಂಡವನ್ನು ರಚನೆ ಮಾಡ್ತಾ ಇದ್ದೇವೆ. ಎಷ್ಟಾರು ಅಳತೆ ಇರ್ಬೋದು, ಅದು ಇಷ್ಟೇ ಅಳತೆ ಇರಬೇಕು ಅಂತ ಏನೂ ಇಲ್ಲ. ಒಂದು ರೇಖಾಖಂಡವನ್ನು ರಚಿಸಿದ್ದೇವೆ. ಈ ರೇಖಾಖಂಡದಲ್ಲಿ ಎಡಭಾಗಕ್ಕೆ ಸ್ವಲ್ಪ ದೂರದಲ್ಲಿ ಒಂದು ಬಿಂದುವನ್ನು ಗುರುತಿಸೋಣ. ಒಂದು ಬಿಂದುವನ್ನು ಗುರುತಿಸ್ತಾ ಇದ್ದೇನೆ, ಕಾಣ್ತಾ ಇಲ್ಲ ಅದು. ಹ್ಮ್ ಬಿಂದುವನ್ನು ಗುರುತಿಸಿದ್ದು. ಈ ಬಿಂದುವಿಗೆ ಕೆಳಭಾಗ ಪಾದ ನೋಡೋಣ. ಎಡಭಾಗಕ್ಕೆ ಎನ್ ಇದೆ, ಎನ್ ಅಂತ ಹೆಸರಿಡೋಣ, ಎನ್. ಈ ಎನ್ ನಿಂದ ಹೋಗಿರುವಂತಹ ದೂರ ಎಷ್ಟು ಅಂತ ಹೇಳಿದ್ರೆ ಎಂಟು ಸೆಂಟಿಮೀಟರ್. ಅದನ್ನು ನಾವು ತ್ರಿಜ್ಯದ ಅಳತೆ ಅಂದ್ರೆ ಕೈವಾರದಲ್ಲಿ ತ್ರಿಜ್ಯದ ಅಳತೆ ಎಂಟು ಸೆಂಟಿಮೀಟರ್ ಅನ್ನು ಅಳತೆ ಮಾಡಿಕೊಂಡು ಈ ರೇಖಾಖಂಡವನ್ನ ಎನ್ ಬಿಂದುವಿನಿಂದ ಕತ್ತರಿಸೋಣ. ಕೈವಾರ ಮತ್ತು ಅಳತೆ ಪಟ್ಟಿ.
ಈಗ ತ್ರಿಜ್ಯದ ಅಳತೆ ಎಂಟು ಸೆಂಟಿಮೀಟರ್ ಅಳತೆ ಮಾಡ್ಕೊತಾ ಇದ್ದೀನಿ. ಎಂಟು ಸೆಂಟಿಮೀಟರ್ ಅಳತೆ ಮಾಡಿಕೊಂಡ್ವು. ಕೈವಾರವನ್ನು ಒಂದು ತುದಿಯನ್ನು ಎನ್ ಬಿಂದು ಮೇಲೆ ಇಟ್ಟಿದ್ದೇವೆ. ಈಗ ರೇಖಾಖಂಡವನ್ನು ಕತ್ತರಿಸ್ತಾ ಇದ್ದೇನೆ. ಕತ್ತರಿಸಿದ್ವು. ಈಗ ಈ ರೇಖಾಖಂಡವನ್ನು ಈ ಕಂಸ ಯಾವುದೋ ಒಂದು ಬಿಂದುವಿನಲ್ಲಿ ಕತ್ತರಿಸ್ತಾ ಇದೆ. ಇಲ್ಲಿ ಕಾಣ್ತಾ ಇದೆ ಈ ಬಿಂದು. ಈ ಬಿಂದುವನ್ನ ಓ ಅಂತ ಹೆಸರಿಡೋಣ. ಈ ಎನ್ ಓದ ಅಳತೆ ಎಷ್ಟಿದೆ ಅಂತ ಹೇಳಿದ್ರೆ ಎಂಟು ಸೆಂಟಿಮೀಟರ್ ಅಳತೆಯನ್ನ ಎನ್ ಓ ಬಾವು ಹೊಂದಿದೆ. ಈಗ ಎಂ ಓದ ಅಳತೆ ಆರು ಸೆಂಟಿಮೀಟರ್. ತ್ರಿಜ್ಯದ ಅಳತೆಯನ್ನು ಕೈವಾರದಲ್ಲಿ ಅಳೆಯೋಣ. ಆರು ಸೆಂಟಿಮೀಟರ್ ಆರು ಸೆಂಟಿಮೀಟರ್ ಅಳತೆ ಮಾಡಿಕೊಂಡು ಈಗ ಕೈವಾರದ ಒಂದು ತುದಿಯನ್ನು ಓ ಬಿಂದುವಿನಲ್ಲಿ ಇಟ್ಟು ಮೇಲ್ಭಾಗಕ್ಕೆ ಒಂದು ಕಂಸವನ್ನು ರಚಿಸೋಣ. ಕಂಸವನ್ನು ರಚಿಸಿದ್ದೇವೆ. ಓ ನಿಂದ ಕಂಸಕ್ಕೆ ಇರುವಂತಹ ದೂರ ಆರು ಸೆಂಟಿಮೀಟರ್. ಇದು ತ್ರಿಜ್ಯ ದೂರ ಆಗಿದೆ. ಮುಂದೆ ಎಂ ಎನ್ ನ ಅಳತೆ ನಾಲ್ಕು ಸೆಂಟಿಮೀಟರ್ ಅನ್ನ ಕೈವಾರದಲ್ಲಿ ತೆಗೆದುಕೊಳ್ಳೋಣ. ಕೈವಾರ ಅಳತೆ ಪಟ್ಟಿ ನಾಲ್ಕು ಸೆಂಟಿಮೀಟರ್ ನಾಲ್ಕು ಸೆಂಟಿಮೀಟರ್ ಅಳತೆ ಮಾಡಿಕೊಂಡ್ವು. ಕೈವಾರದ ಒಂದು ತುದಿಯನ್ನ ಎನ್ ಬಿಂದು ಮೇಲೆ ಇಟ್ಟಿದ್ದೇವೆ. ಇನ್ನೊಂದು ತುದಿಯನ್ನ ಮೇಲ್ಭಾಗದಿಂದ ಒಂದು ಕಂಸವನ್ನು ರಚಿಸಿದ್ವು. ಎನ್ ಬಿಂದುವಿನಿಂದ ಎಳೆದಂತಹ ಕಂಸ ಮತ್ತು ಓ ಬಿಂದುವಿನಿಂದ ಎಳೆದಂತಹ ಕಂಸ ಒಂದು ಬಿಂದುವಿನಲ್ಲಿ ಸಂಧಿಸಬೇಕಾಗಿದೆ. ಆದರೆ ಇಲ್ಲಿ ಇದು ಚಿಕ್ಕದಾಗಿದೆ, ಏನ್ ಮಾಡೋದಪ್ಪ ಅಂತ ಹೇಳಿದ್ರೆ ತೊಂದರೆ ಇಲ್ಲ. ಮತ್ತೆ ಓ ಬಿಂದುವಿನಲ್ಲಿ ಇಟ್ಟು ಎಷ್ಟು ಅಳತೆ ಮಾಡ್ಕೊಂಡಿದ್ವೋ ಅಷ್ಟು ಅಳತೆ ಮಾಡ್ಕೊಳ್ಳೋಣ.
ಮತ್ತೆ ಅದರ ಮೇಲೆ ಎನ್ ಬಿಂದುವಿನಿಂದ ಎಳೆದಂಥ ಕಂಸ, ಈ ಕಂಸ ಸಂಧಿಸುವಂತೆ ಅಥವಾ ಕತ್ತರಿಸುವಂತೆ ಎಳೆದ್ವು. ಎನ್ ಬಿಂದುವಿನಿಂದ ಎಳೆದಂಥ ಕಂಸ ಮತ್ತು ಓ ಬಿಂದುವಿನಿಂದ ಎಳೆದಂಥ ಕಂಸ ಒಂದು ಬಿಂದುವಿನಲ್ಲಿ ಛೇದಿಸ್ತಾ ಇದೆ, ಎರಡು ಒಂದಕ್ಕೊಂದು ಛೇದಿಸ್ತಾ ಇದ್ದಾವೆ. ಆ ಬಿಂದುವನ್ನು ಎಂ ಅಂತ ತೆಗೆದುಕೊಳ್ಳೋಣ. ಇದು ತುಂಬಾ ಉದ್ದಾಗಿದೆ, ಅದನ್ನು ಸ್ವಲ್ಪ ಅಳಿಸೋಣ. ಅಳಿಸಿದ್ವು. ಈಗ ಎನ್ ಎಂ ಮತ್ತು ಎಂ ಒ ಬಿಂದುಗಳನ್ನು ಅಳತೆ ಪಟ್ಟಿಯ ಸಹಾಯದಿಂದ ಸೇರಿಸೋಣ. ಅಳತೆ ಪಟ್ಟಿ ಎಂ ಒ ಬಿಂದು ಬಿಂದುಗಳನ್ನು ಸೇರಿಸ್ತಾ ಇದ್ದೇವೆ ಅಳತೆ ಪಟ್ಟಿಯ ಸಹಾಯದಿಂದ. ಎಂ ಬಿಂದುವಿನಿಂದ ಓ ಬಿಂದುವನ್ನು ಸೇರಿಸಿದ್ದೇವೆ. ಇದರ ಅಳತೆ ಎಂ ಒ ಬಾಹುವಿನ ಅಳತೆ ಆರು ಸೆಂಟಿಮೀಟರ್ ಇದೆ. ಆರು ಸೆಂಟಿಮೀಟರ್ ಅಳತೆಯನ್ನು ಎಂ ಒ ಬಾಹು ಹೊಂದಿದೆ. ಈಗ ಎಂ ಎನ್ ಬಾಹುವನ್ನು ಸೇರಿಸೋಣ ಅಳತೆ ಪಟ್ಟಿಯ ಸಹಾಯದಿಂದ. ಎಂ ಎನ್ ಬಿಂದುಗಳನ್ನು ಸೇರಿಸೋದಿಕ್ಕೆ ಅಳತೆ ಪಟ್ಟಿಯನ್ನು ತೆಗೆದುಕೊಂಡಿದ್ದೇವೆ. ಎಂ ಎನ್ ಬಿಂದುಗಳನ್ನು ಸೇರಿಸ್ತಾ ಇದ್ದೇವೆ. ಎಂ ಎನ್ ಬಿಂದುಗಳನ್ನು ಸೇರಿಸಿದ್ದೇವೆ. ಈ ಎಂ ಎನ್ ಬಾಹುವಿನ ಅಳತೆ ನಾಲ್ಕು ಸೆಂಟಿಮೀಟರ್ ಆಗಿದೆ. ನಾಲ್ಕು ಸೆಂಟಿಮೀಟರ್. ಈ ರೀತಿ ನಾವು ಸುತ್ತಳತೆ ಮತ್ತು ಬಾಹುಗಳ ಮೂರು ಬಾಹುಗಳ ಅನುಪಾತಗಳನ್ನು ನೀಡಿದಾಗ ಮೊದಲು ಆ ಬಾಹುಗಳನ್ನು ಅಥವಾ ಬಾಹುಗಳ ಅಳತೆಯನ್ನು ಕಂಡುಹಿಡ್ಕೊಂಡು ನಂತರ ತ್ರಿಭುಜವನ್ನು ಸುಲಭವಾಗಿ ರಚಿಸಬಹುದು. ನಾವು ಈಗ ರಚನೆ ಮಾಡಿದಂಥದ್ದು ಎಂ ಎನ್ ಒ ತ್ರಿಭುಜ.